ನಾವು ಪುರಾಣ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೀವಿ, ತಾವೆಲ್ಲರೂ ಬಂದು ಹೋಗ್ರಿ ಒಂದು ದಿವಸ ಅಂತ ಹೇಳ ಅಗಡಿ ಒಳಗೆ. ಅಲ್ಲಿ ಈಶ್ವರಣ್ಣ ಸಂಗಣ್ಣನವರು ಅಂತ ಒಬ್ಬ ರೈತರು, ಮತ್ತು ಅಲ್ಲೆಲ್ಲ ಭಜನಾ ಮೇಳದವ್ರು ಅಷ್ಟರು ಕತ್ರಿ ಕಡ್ಕೊಂಡು ಹೋದ ಕೂಡಲೇ ಮುಂದೆ ಹೇಳ್ತಾನೆ ಹಿರಿಯಪ್ಪಣ್ಣ, ಎಲ್ಲರೂ ಒಂದು ಕಡೆ ಕೂಡಿದ್ರು ಅವರು. ಇಲ್ಲೇನು ನಾವು ಕುಡಿಯವಲ್ಲ, ಇದ್ರ ಯಾರು ಪಟ್ಟು ಮಂದಿ ಕುಡಿದ್ರು ಬಸವನ ದೇವ್ರ ಗುಡಿಯಾಗ. ಇಲ್ಲ, ನೀವು ಅಲ್ಲಿಂದ ಇಲ್ಲಿ ಮಠ ಮತ್ತು ಬಂದು ನೀವು ನಮ್ಮ ಪುರಾಣ ಕರೆ ಅಂತ ಹೇಳಕತ್ತೀರಿ ಅಂತಂದ್ರೆ ನಾವು ಒಂದು ದಿವಸ ಭಜನಿ ತಗೊಂಡು, ಅಲ್ಲಿಂದ ಭಜನಿ ತಗೊಂಡು, ಗಾಡಿ ತಗೊಂಡು ಅವತ್ತು ಒಂದು ದಿವಸದ ಪ್ರಸಾದ ಸೇವೆಗೆ ಬೇಕಾಗಿರುವಂಥ ಎಲ್ಲ ದಾಸ್ತಾನುಗಳನ್ನು ತಗೊಂಡು ಬರ್ತೀವಿ ಅಂತ ಭಾಷೆಯನ್ನು ಕೊಟ್ಟಾರ. ನೋಡಿ, ಹೆಂಗೈತಿ ವಿಚಾರ ಮಾಡ್ಬೇಕು ನಾವು, ಭಕ್ತಿ ಹೆಂಗೈತಿ ಅಂತೇಳಿ. ಅದಕ್ಕೆ ಅವರಿಗೆ ತುಂಬ ಹೃದಯದ ಶರಣಾರ್ಥಿಗಳನ್ನು ಈ ಮುಖಾಂತರ ಅವರಿಗೆ ತಿಳಿಸಿ, ಮತ್ತೆ ಏನು ಮಾಡ್ಯಾರ ಅಂತಂದ್ರೆ, ಇವತ್ತು ಫೋನ್ ಮಾಡಿ, ಇಲ್ಲ ಕಾಯಿಪಲ್ಯ ತೊಗೊಂಬಂದೀವಿ ನಾವು ಅಲ್ಲಿಂದ, ನೀವು ಯಾರನ್ನಾರ ಕಳಿಸ್ಕೊಡ್ರಿ, ನಾವ ಬರ್ಬೇಕಾಗಿತ್ತು, ಇದ್ರ ಸ್ವಲ್ಪ ಕಳಿಸ್ಕೊಡ್ರಿ, ಕಾಯಿಪಲ್ಯ ಐತಿ ಅಂತ ಹೇಳಿದ್ರು. 4-5 ಟ್ರೇ ಆಗುವಷ್ಟು 2 ಚೀಲ ಹೀರಿಕಾಯಿ ಕೊಟ್ಟು ಕಳಿಸ್ಯಾರ ಈಶ್ವರನ ಸಂಗಣ್ಣನವರು. ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಇದು ನಮ್ಮ ಕರ್ತವ್ಯ ಇದು. ಅವ್ರ ಹಂಗ ಅಲ್ಲಿ ಚಲೋ ಆದ್ರಿ. ಈಗ ಸಂಗಣ್ಣವರು ಈಶ್ವರನ್ ಕೊಟ್ಟ, ಆಮೇಲೆ ಮುಂದೆ ಲಿಸ್ಟ್ ಐತದ, ಮುಂದೆ ಲಿಸ್ಟ್ ಐತಿ. ಇವ್ರೊಬ್ಬರ ಅಲ್ಲ, ಮುಂದೆ ಪ್ರಸಾದ ಮಾಡಿಸೋದು, ಇಲ್ಲಿ ಕಾಯಿಪಲ್ಯ ಕೊಡೋದು, ಆ ಲಿಸ್ಟಿನ ಹಿಂದೆ ನಾವೆಲ್ಲರೂ ಹಿಂದೆ ಬೀಳಬಾರ್ದು. ಅದನ್ನ ನಾವು ವಿಚಾರ ಮಾಡ್ಕೋಬೇಕು. ಏನಂತೀರಿ? ಪುರಾಣ ಅಡ್ಡಾಡಕತ್ತಿದ್ದು ಚಬ್ಬ್ಯಾಗ ಪ್ರಸಾದ ಮಾಡಿಸೋರು ಬರೇ ಅಲ್ಲಿ ಯಾರು, ನಾವು ಹಿಂದೆ ಬೀಳೋದಾಗಬಾರ್ದು, ನಾವು ಮುಂದೆ ಬೀಳ್ಬೇಕು. ಅದಕ್ಕೆ ನಾವು ಏನ್ ಮಾಡ್ಬೇಕು ಅನ್ನೋಂಥದ್ದನ್ನ ಇಲ್ಲಿ ಭಕ್ತರು ನೀವು ದಿನ ದಿನಾನು 2 ದಿವಸ ಮೊದಲಿರ್ತ ನಾಳೆ ನಾಡ್ದ ಅಚ್ಚಿ ನಾಡ್ದ ಪ್ರಸಾದ ಸೇವೆ ಯಾರು ಮಾಡಿಸೋರು ಅನ್ನೋದನ್ನ ಬೇಗ ಬೇಗನೆ ನಮ್ಮಲ್ಲಿ ಹೆಸರು ಬರಿಸಿ ಈ ಯಾವ ಗುರುವಿನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತನ್ನು ಹೇಳಿ, ಆ ಪ್ರಸಾದ ಸೇವೆಯನ್ನ ಮಾಡ್ಸಕ್ಕೆ ಏನು ಅವ್ರು ಅಣಿಯಾಗಿರಲ್ಲ. ಅವರಿಗೆಲ್ಲರಿಗೂ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಟ್ಟು ಗುರುನಾಥ ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳಿ, ನೋಡ್ರಿ ಯಾರ್ಯಾರು ಈ ಪ್ರಸಾದ ಸೇವೆಯನ್ನ ಮಾಡಿಸ್ಬೇಕಂತ ವಿಚಾರ ಇರ್ತೈತಿ, ಮಾತಾಡ್ಕೊಂಡು ಈ ಕೆಲಸವನ್ನು ಮಾಡ್ರಿ. ನಮ್ಮ ಸೋಮರಾಯಣ್ಣರು ನೋಡ್ರಿ, ಅವ್ರ ಸಹಿತವಾಗಿ ಬರೋ ಮಂಗಳವಾರ ದಿವಸ ನಾವು ಈ ಯಾವ ಪುಣ್ಯಕ್ಷೇತ್ರದೊಳಗೆ ಪ್ರಸಾದ ಸೇವೆಯನ್ನ ಮಾಡ್ತೀವಿ ಅಂತಂದು ಏನಂದ್ರಲ್ಲ, ಅವ್ರಿಗೆ ಸಹಿತವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದೊಳಗೆ ಪೊಲೀಸ್ ಅಣ್ಣವರು, ಸಹದೇವಣ್ಣವರು ಮತ್ತೆಲ್ಲರೂ ಭಾಗಿಯಾಗಿರಿ. ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಲವನ್ನ.